Welcome back. ಹೋಟೆಲ್ಸ್ಗಳಲ್ಲಿ fifty fifty rules follow ಆಗ್ತಾ ಇದೆಯಾ? ಈ ಬಗ್ಗೆ ನಮ್ಮ ರಿಪೋರ್ಟರ್ ಮಂಜುನಾಥ್ ರಿಯಾಲಿಟಿ ಚೆಕ್ ಮಾಡಿದ್ದಾರೆ, ನೋಡೋಣ.
ಬೆಂಗಳೂರಿನಲ್ಲಿ ಇವತ್ತಿಂದ ಹೋಟೆಲ್ಗಳು ಫಿಫ್ಟಿ ಪರ್ಸೆಂಟ್ ಮಾತ್ರ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ಜೊತೆಗೆ corona ಹಿನ್ನೆಲೆಯಲ್ಲಿ ಹಾಗೂ ಒಮಿಕ್ರಾನ್ ವೈರಸ್ ಅತಿ ಹೆಚ್ಚಾಗಿ ಹರಡುತ್ತಿರುವ ಭೀತಿ ಹಿನ್ನೆಲೆಯಲ್ಲಿ ಹೋಟೆಲ್ಗಳು ಎಲ್ಲವೂ ಕೂಡ ಐವತ್ತು ಪರ್ಸೆಂಟ್ಗಳಿಗೆ ಮಾತ್ರ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಇವತ್ತು ನಾವು ಮೆಜೆಸ್ಟಿಕ್ ಬಳಿ ಇರ್ತಕ್ಕಂಥ ಒಂದು ಮೆಜೆಸ್ಟಿಕ್ ಅಂತ ಎಂಬ ಹೋಟೆಲ್ನಲ್ಲೇ ಇದ್ದೀವಿ. ಹೋಟೆಲ್ನಲ್ಲಿ ಗ್ರಾಹಕರು ಕೂಡ ಸಾಕಷ್ಟು ಕಡಿಮೆ ಆಗಿರ್ತಕ್ಕಂಥದ್ದು. ಜೊತೆಗೆ ಬೆಳಗ್ಗೆ ತಿಂಡಿನ ಸಮಯಕ್ಕೆ ಮಾತ್ರ ಆಗಾಗ ಜನ ಬರ್ತಾ ಇದ್ರು. ಅದಾದ ನಂತರ ಗ್ರಾಹಕರ ಸಂಖ್ಯೆ ಕೂಡ ಇಳಿಮುಖ ಆಗಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ಸಾಕಷ್ಟು ಜನ ಅಂದ್ರೆ ಏನೊಂದು ಸಿಕ್ಸ್ ಸೆವೆನ್ ಅನ್ನೋ ಸೀಟರ್ಸ್ ಎಲ್ಲ ಇತ್ತು, ಅದೆಲ್ಲವೂ ಕೂಡ ಟೂ ಪ್ಲಸ್ ಟೂ ಆಗಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಮಧ್ಯಾಹ್ನದ ನಂತರ ಅದನ್ನು ಕೂಡ ಕಡಿಮೆಯಾಗಿ ಕೂಡ ಮಾಡ್ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈಗಲೂ ಕೂಡ ಗ್ರಾಹಕರು ಬರ್ತಾ ಇದ್ದಾರೆ, ಅವ್ರನ್ನೂ ಕೂಡ ಕೇಳೋಣ ಯಾವ ಲೆವೆಲ್ ಒಂದು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಸಪೋರ್ಟ್ ಮಾಡ್ತಾರ ಸ ಬಂದಿಗೆ ಅಥವಾ ಸರ್ಕಾರಕ್ಕೆ ಅಂತ. ಸರ್, ಫಿಫ್ಟಿ ಪರ್ಸೆಂಟ್ ಈಗ ಹೋಟೆಲಲ್ಲಿ ಇದ್ದಾರೆ, ಜನರು ಏನಾದ್ರು ಕಷ್ಟ ಅನುಭವಿಸ್ತಾರ ಮತ್ತೆ ಹೋಟೆಲ್ ಮಾಲೀಕರಿಗೆ ಏನಾದ್ರು ಆಗುತ್ತೆ?
corona ಜಾಸ್ತಿ ಆಗೋದ್ರಿಂದ ಜನಗಳಿಗೆ ತುಂಬ ಇವಾಗಲೇ ಕಷ್ಟಪಡ್ತಾ ಇದ್ದಾರೆ ಜನಗಳು. ಇನ್ನೂ ಜಾಸ್ತಿ ಆಗ್ಬಿಟ್ರೆ ಜನಗಳು ತುಂಬ ಕಷ್ಟದಲ್ಲಿ ಇದಾಗ್ತಾರೆ ಸರ್. ಈ ಹೋಟ್ಲುಗಳಿಗಾಗಿರ್ಬೋದು, ಪ್ರತಿ ಯಾವುದೋ ಫುಟ್ಪಾತ್ಗಳ ಅಂಗಡಿಗಳಾಗಿರ್ಬೋದು, ತುಂಬ ಕಷ್ಟ ಆಗುತ್ತೆ. ಇವಾಗಲೇ ಜನಗಳಿಗೆ ಮುಂಚೆ ಒಂದ್ಸಲಿ ಹಾಗೇ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇವು ಮತ್ತೆ ಲಾಕ್ಡೌನ್ ಮಾಡೋದು ಮತ್ತೆ corona ಜಾಸ್ತಿ ಆಯಿತು ಅಂತಂದರೆ
ಈಗ ಒಂದೇ ಒಂದು ಪ್ರಶ್ನೆ ಎದುರಾಗಿರ್ತಕ್ಕಂಥ ಏನಂತಂದ್ರೆ, ಬಸ್ಸುಗಳು ಓಡಾಡ್ತಾ ಇದಾವೆ, ಕ್ಯಾಬ್ಗಳು ಓಡಾಡೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಜನ ಊಟ ಮಾಡಕ್ಕೆ ಮಾತ್ರ ಹೋಟೆಲಲ್ಲಿ ಫುಲ್ಲಾಗಿ ಪರ್ಮಿಷನ್ ಕೊಡಲ್ಲ ಅನ್ನೋದು ಜನರು ವಾದ ಮಾಡ್ತಾ ಇರೋದು ಸರ್.
ಬಸ್ಗಳು ಬಸ್ಗಳು ಓಡಾಡಬಾರ್ದು ಸರ್. ಅದನ್ನು ಸ್ವಲ್ಪ ಇದು ಮಾಡಬೇಕು, ಅದನ್ನು ಕಂಟ್ರೋಲ್ ಮಾಡಬೇಕು. ಬಸ್ಗಳು ಓಡಾಡಿದಾಗ ಇವಾಗ ಇಲ್ಲಿ ಬಸ್ಗಳು ಓಡಾಡ್ತಾರೆ, ಮತ್ತು ಹೋಟ್ಲುಗಳು ಬಂದ್ ಮಾಡಿದ್ರೆ ತಪ್ಪಾಗುತ್ತೆ ಸರ್. ಊಟ ಊಟ ಮಾಡೋಕ್ಕೆ ಕಷ್ಟ ಆಗುತ್ತೆ. ಮೆಜೆಸ್ಟಿಕಲ್ಲಿ ಬರ್ತಾರೆ, ಊಟ ಮಾಡೋಕ್ಕೆ ತೊಂದರೆ ಆಗುತ್ತೆ. ಆ ಕಾರಣದಿಂದ ಹೋಟ್ಲು ಇರಬೇಕು ಬಸ್ ಇದ್ದರೆ, ಇಲ್ಲಾಂದರೆ ಬಸ್ಸನ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಇದರ ಜೊತೆಗೆ ಇನ್ನೂ ಕೂಡ ಸಾಕಷ್ಟು ಜನ ಅಂದ್ರೆ ದೂರದ ಪ್ರಯಾಣದಿಂದ ಬರ್ತಕ್ಕಂಥ ಆ ಪ್ರಯಾಣಿಕರಿಗೆ ಹೋಟೆಲ್ಗಳು ಫಿಫ್ಟಿ ಪರ್ಸೆಂಟ್ ಮಾಡಿದ್ರೆ ಹೊಟ್ಟೆ ಹಸ್ಕೊಂಡ್ ಬರುವಂತ ಅವ್ರಿಗೆ ಬಹಳಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ ಇನ್ನ ಹೋಟೆಲ್ ಮ್ಯಾನೇಜರ್ ಆದಂತ ಬಸವರಾಜ್ ಅವರೇ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ. ಸರ್, ಸಾಕಷ್ಟು ಡೈಲಿ ಎಷ್ಟು ಜನ ಬರ್ತಾ ಇದ್ರು, ಈಗ ಫಿಫ್ಟಿ ಪರ್ಸೆಂಟ್ ಆದ್ಮೇಲೆ ಎಷ್ಟು ಜನ ಬಂದಿದ್ದಾರೆ ಸರ್ ಬೆಳಗ್ಗೆಯಿಂದ?
ಸರ್, ಬಿಸ್ನೆಸ್ ಮುಂಚೆ ನಡೀತಾ ಇರೋದೇ ಫಿಫ್ಟಿ ಪರ್ಸೆಂಟ್, ಈಗ ಅದರಲ್ಲೇ ಮತ್ತೆ ಫಿಫ್ಟಿ ಪರ್ಸೆಂಟ್ ಮಾಡಿದರೆ ಎಲ್ಲಿ ಸರ್? ಈಗ ಬಿಸ್ನೆಸ್ ನಷ್ಟದಲ್ಲಿ ನಡೀತಾ ಇರೋ ಟೈಮಲ್ಲಿ ನಿಯಮ ಮಾಡೋದು ಒಳ್ಳೆಯದೇ, ಬಟ್ ಸರ್ಕಾರ ಮಟ್ಟಿಗೆ ಲೆವೆಲಲ್ಲಿ ಈ ನಿಯಮಗಳು ಅನ್ವಯ ಆಗೋದಿಲ್ಲ. ಇದರಿಂದ ಎಲ್ಲರಿಗೂ ಅನ್ವಯ ಆದರೆ ಓಕೆ, ಒಳ್ಳೆಯದೇ ಅದು ಸರ್ಕಾರ ಮಾಡೋಕೆ.
ಸರ್, ಅಂದ್ರೆ ದಿನನಿತ್ಯ ಇಷ್ಟೊತ್ತಿಗಾಗ್ಲೇ ಎಷ್ಟು ರೀತಿಯಾಗಿ ಬಿಸ್ನೆಸ್ ಅಂದ್ರೆ ನಾರ್ಮಲ್ ಆಗಿ ಹೌಸ್ಫುಲ್ ಆಗ್ತಾ ಇತ್ತಾ ಅಥವಾ ಫಿಫ್ಟಿ ಪರ್ಸೆಂಟ್? ಯಾಕಂದ್ರೆ ಇವಾಗ ನಾಲ್ಕು ಜನ ಚೇರಲ್ಲಿ ನೀವು ಇಬ್ಬಿಬ್ಬರನ್ನೇ ಕೊಂಡಿಸ್ತಾ ಇದ್ದೀರಾ.
ಇಬ್ಬರನ್ನೇ ಕುಂದಿರ್ಸ್ತಾ ಇರ್ಬೇಕು. ಮುಂಚೆ ಎಲ್ಲ ಎಷ್ಟೊತ್ತಲ್ಲೇ ಒಳ್ಳೆ ಚೆನ್ನಾಗಿ ಒಂದು ಸ್ವಲ್ಪ ಮೂವಿಂಗ್ ಇತ್ತು, ಈಗ ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ಪಿಕಪ್ ಆಗಿತ್ತು, ಈಗ ಮತ್ತೆ ಫಿಫ್ಟಿ ಪರ್ಸೆಂಟ್ ಮಾಡೋದ್ರಿಂದ ಸುಮಾರಾಗಿ ಹಿನ್ನಡೆ ಆಗ್ತಾಯಿತ್ತು.
ಇದು ಒಟ್ಟಾರೆಯಾಗಿ ಕೋವಿಡ್ ನಿಯಮದಿಂದ ಹೋಟೆಲ್ ಇಂಡಸ್ಟ್ರಿಗೆ ಅಂದ್ರೆ ಹೋಟೆಲ್ ಉದ್ಯಮಕ್ಕೆ ಭಾರಿ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಬೇರೆಯವರಿಗೆ ಮಾತ್ರ ಅಂದ್ರೆ ರಾಜಕಾರಣಿ ವ್ಯಕ್ತಿಗಳಿಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕ್ಯಾಂಪೇನ್ ಅದು ಇದು ಮಾಡೋದಕ್ಕೆ ಪರ್ಮಿಷನ್ ಕೊಡಿದ್ರೆ ಹೋಟೆಲ್ ಇಂಡಸ್ಟ್ರಿ ಥಿಯೇಟರ್ಗಳಿಗೆ ಕೇವಲ ಐವತ್ತು ಪರ್ಸೆಂಟ್ ಕೊಟ್ಟಿರೋದು ನಿಜಕ್ಕೂ ಕೂಡ ಖಂಡನೀಯ ಅಂತ ಬಸವರಾಜ್ ಅವರ ಹೇಳಿಕೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ ಜೊತೆಗೆ ಮಂಜುನಾಥ್ ಚಂದ್ರ, news eighteen Kannada, Bengaluru.
ಜಿಮ್ಗಳಲ್ಲಿ ಫಿಫ್ಟಿ ಫಿಫ್ಟಿ ನಿಯಮ ಪಾಲನೆ ಆಗ್ತಿದ್ಯಾ? ಈ ಬಗ್ಗೆ ನಮ್ಮ reporter Manju Arya reality check ಮಾಡಿದ್ದಾರೆ, ನೋಡಿ.
ಒಂದು ಆದೇಶವನ್ನು ಮಾಡಿದೆ. ಪ್ರತಿ ಜಿಮ್ನಲ್ಲಿ ಕೂಡ ಅಷ್ಟೇ ಶೇಕಡ ಐವತ್ತರಷ್ಟು ಜನರನ್ನ ಮಾತ್ರ ಇರಿಸಬೇಕು. ಜೊತೆಗೆ ಪ್ರತಿ ಬಾರಿಯೂ ಕೂಡ ಅಷ್ಟೇ ಯಾವುದೇ ಒಂದು ಸಾಮಗ್ರಿಗಳನ್ನು ಮುಟ್ಟಿದ್ರು ಅದನ್ನ ಸ್ಯಾನಿಟೈಸ್ ಮಾಡ್ತಾನೆ ಇರಬೇಕು ಅಂತ ಒಂದು ಆದೇಶವನ್ನು ಹೊರಡಿಸಿದೆ. ಈಗ ನಾನು ಎಕ್ಸಾಕ್ಟ್ ಆಗಿ ತಾವರೆಕೆರೆ ಮೇನ್ ರೋಡ್ ಇರುವಂತಹ ಒಂದು ಜಿಮ್ನಲ್ಲಿ ಇದ್ದೀನಿ. ಈ ಒಂದು ಜಿಮ್ನಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಕಳೆದ ಒಂದು ವಾರದಿಂದಲೂ ಕೂಡ ಅಷ್ಟೇ ಜನರು ಬರ್ತಾ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಅಷ್ಟೇ ಇಲ್ಲಿನ ಮಾಲೀಕರು ಹೇಳ್ತಾ ಇದ್ರು. ಹಾಗಾದ್ರೆ ಸರ್ಕಾರ ಈ ಕಡೆ ಐವತ್ತು ಪರ್ಸೆಂಟ್ ಅಷ್ಟು ಇರಬೇಕು ಅಂತ ಹೇಳಿದ್ರೆ ಐವತ್ತು ಪರ್ಸೆಂಟ್ ಅಲ್ಲ, ಹತ್ತು ಪರ್ಸೆಂಟ್ ಕೂಡ ಅಷ್ಟೇ ಜನ ಬರ್ತಾ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳ್ತಿರುವಂತದ್ದು. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಸಾಮಾಜಿಕ ಅಂತರದೊಂದಿಗೆ ಪ್ರತಿಯೊಬ್ಬರು ಕೂಡ ಅಷ್ಟೇ ಜಿಮ್ ಮಾಡೋದನ್ನ ಈಗಾಗಲೇ ನೋಡ್ತಾ ಇರ್ಬೋದು. ಯಾಕಂದ್ರೆ ಹಿಂದೆ ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ರು. ಆದ್ರೆ ಈಗ ಸರ್ಕಾರ ಒಂದು ಕಡೆ ಆದೇಶವನ್ನ ಮಾಡಿದೆ, ಮತ್ತೊಂದು ಕಡೆ ನೀವು ನೋಡ್ತಾ ಇರ್ಬೋದು ಸಾಮಾಜಿಕ ಅಂತರದೊಂದಿಗೆ ಈ ಒಂದು ಜಿಮ್ ಮಾಡೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯಂತ ಸಿದ್ಧತೆಗಳು ಕೂಡ ಅಷ್ಟೇ ಈಗಾಗಲೇ ಮಾಡ್ಕೊಂತಿರುವಂತದ್ದು. ಅದರಲ್ಲೂ ಕೂಡ ಇವತ್ತಿನಿಂದ ಶೇಕಡ ಐವತ್ತರಷ್ಟು ಮತ್ತು ಪ್ರತಿಯೊಂದು ಸಾಮಗ್ರಿಯನ್ನು ಮುಟ್ಟಿದ ಬಳಿಕ ಮತ್ತೊಂದು ಸಾಮಗ್ರಿಯನ್ನು ಮುಟ್ಟಬೇಕು ಅಂದ್ರೆ ಒಂದು ಸ್ಯಾನಿಟೈಸ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಬೇಕು ಅಂತಾನೆ ಹೇಳಿದ್ದಾರೆ. ಅದರಂತೆ ಎಲ್ಲಾ ರೀತಿಯಂತ ಸಿದ್ಧತೆಗಳು ಕೂಡ ಅಷ್ಟೇ ಇವತ್ತಿನಿಂದ ಮಾಡ್ಕೊಂತ ಇದ್ದಾರೆ. ಇಲ್ಲಿ ಓರ್ವ ಜಿಮ್ನ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಮಾತನಾಡ್ಸೋಣ, ಯಾವ ರೀತಿ ಉದ್ಯಮ ಆಗ್ತಾ ಇದೆ ಮತ್ತು ಯಾವ ರೀತಿಯ ಪ್ರಿಪರೇಷನ್ಸ್ ಅನ್ನು ಕೂಡ ಅಷ್ಟೇ ಅವ್ರು ತಗೊಂತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಸರ್ ಹೇಳಿ, ಇವತ್ತಿನಿಂದ ಗೌರ್ಮೆಂಟ್ ಮತ್ತೊಂದು ರೂಲ್ಸ್ ತಂದಿದೆ, ಶೇಕಡ ಐವತ್ತರಷ್ಟು ಜನ ಇರಬೇಕು ಅಂತ ಹೇಳಿದ್ದಾರೆ, ಹೇಗೆ ಆಗ್ತಿದೆ ಉದ್ಯಮ?
ಸರ್ಕಾರ ನಿರ್ದೇಶಗಳು ತರ್ತಾ ಇದ್ದಾರೆ. ಹೋದ ವರ್ಷ ಲಾಕ್ಡೌನ್ ಮಾಡಿದ್ರು ಮೂರು ತಿಂಗಳು, ಅದಾದ್ಮೇಲೆ ಮೂರು ತಿಂಗಳು. ನಾವು ಮೂರು ತಿಂಗಳು ಕೂಡ ಜಿಮ್ ನಡ್ಸೋಕ್ಕಾಗಿಲ್ಲ. ನಾನು ಆಲ್ರೆಡಿ ಒಂದು ಜಿಮ್ ಕ್ಲೋಸೇ ಮಾಡಿಬಿಟ್ಟೆ. ಈ ಸರ್ಕಾರ ಈಗ ಮಾಡಿರೋ ಇದರಿಂದ ಬಾಡಿಗೆಗಳು ಕಟ್ಟೋಕ್ಕಾಗ್ದಿರಾ ಬಿಲ್ಡಿಂಗ್ ಓನರ್ಗಳಿಗೂ ಬಾಡಿಗೆಗಳು ಕಟ್ಟಲೇಬೇಕಾಗುತ್ತೆ. ನಾವು ಏನು ಮಾಡ್ತೀವಿ, ಇಲ್ಲಿ ಸಾಮಾನುಗಳು ಇಟ್ಟಿರ್ತೀವಿ, ಮಿಷಿನ್ಗಳು ಇಟ್ಟಿರ್ತೀವಿ, ಲೋನ್ ಹಾಕೊಂಡು ಎಕ್ವಿಪ್ಮೆಂಟ್ಸ್ ತಂದಿರ್ತೀವಿ, ಏನೇನೋ ಕಷ್ಟಗಳಿರುತ್ತೆ, ಟ್ರೈನರ್ಸ್ಗಳಿರ್ತಾರೆ, ಇವ್ರಿಗೆಲ್ಲ ಕೊಡಲೇಬೇಕು. ಬಟ್ ಸರ್ಕಾರ ಒಂದೊಂದು ನಿರ್ಧಾರಗಳು ತರ್ತಾರೆ, ಬಟ್ ಅದ್ರ ಜೊತೆಗೆ ಅದಕ್ಕೆ ಪರಿಹಾರಗಳು ತರಲ್ಲ. ಈಗ ಸರ್ಕಾರ ಇವಾಗ ಫಿಫ್ಟಿ ಪರ್ಸೆಂಟ್ ಆಕ್ಯುಪೆನ್ಸಿ ಅಂತ ಇದ್ದಾರೆ. ಆಲ್ರೆಡಿ ನಮ್ಗೆ ಫಿಫ್ಟಿ ಪರ್ಸೆಂಟ್ ಬರ್ತಾ ಇಲ್ಲ. ಮೊನ್ನೆ ಪುನೀತ್ ರಾಜ್ಕುಮಾರ್ ನಿಧನ ಆದಾಗಿಂದ ಜನಗಳು ಭಯ ಪಡ್ತಾ ಇದ್ದಾರೆ. ಅದಾದ್ಮೇಲೆ ಜನ ಬರೋದು ನಿಂತೋಗ್ಬಿಟ್ಟಿದ್ದಾರೆ. ನಮ್ಗೆ ಟೆನ್ ಪರ್ಸೆಂಟು ಇಲ್ಲ, ಈಗ ಫಿಫ್ಟಿ ಪರ್ಸೆಂಟ್ ಅಂದಾಗ ಈ ಜನಗಳಿಗೆ ಗೊತ್ತಿಲ್ಲ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಇದಾರ ಇಲ್ವ ಅಂದ್ಬಿಟ್ಟು ಬರೋರು ಬರೋದೇ ಇಲ್ಲ. ಫಿಫ್ಟಿ ಪರ್ಸೆಂಟ್ ಸ್ಯಾಟರ್ಡೆ ಸಂಡೇ ಮಾಡಬೇಡಿ, ಬೇರೆ ದಿನ ಫಿಫ್ಟಿ ಪರ್ಸೆಂಟ್ ಅಂದ್ಬಿಟ್ಟು. ಸರಿ, ನಾವು ಫಿಫ್ಟಿ ಪರ್ಸೆಂಟ್ ಮಾಡ್ತೀವಿ, ಇವ್ರು ಫಿಫ್ಟಿ ಪರ್ಸೆಂಟ್ ಕಾಂಪನ್ಸೇಷನ್ ಏನಾದ್ರು ಕೊಡ್ತಾ ಇದಾರಾ? ಜಿ ಎಸ್ ಟಿಯಲ್ಲಿ ಏನಾದ್ರು ಕಡಿಮೆ ಮಾಡ್ತಾವ್ರ? ಆ ರೀತಿ ಏನೂ ಮಾಡೋದು ಇಲ್ಲ.
ಇದಿಷ್ಟು ಜಿಮ್ನ ಮಾಲೀಕರು ಹೇಳ್ತಾರೆ, ಎಲ್ಲೋ ಒಂದು ಕಡೆ ಸರ್ಕಾರದ ಆದೇಶವನ್ನು ಒಪ್ಕೊಳ್ತೀವಿ, ಆದ್ರೆ ಸೂಕ್ತವಾದಂತ ಪರಿಹಾರ ಅಂತ ನಮ್ಗೆ ಇದುವರೆಗೂ ಕೂಡ ಯಾವುದೂ ಕೊಡ್ತಾ ಇಲ್ಲ. ಶೇಕಡ ಐವತ್ತರಷ್ಟು ಮಾಡಿ ಅಂತಾರೆ, ಇನ್ನೊಂದು ಐವತ್ತರಷ್ಟು ಅಟ್ಲೀಸ್ಟ್ ಒಂದು ಪರಿಹಾರ ಅಂತ ಕೊಟ್ಟಂತ ವೇಳೆಯಲ್ಲಿ ನಮಗೂ ಕೂಡ ಎಲ್ಲೋ ಒಂದು ರೀತಿ ಮೇಂಟೈನ್ ಮಾಡೋಕೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಈಗಾಗಲೇ ಸಾಲದ ಸುಳಿಯಲ್ಲಿ ಸಿಲುಕಿದೀವಿ ಅನ್ನುವಂಥ ಮಾತನ್ನ ಕೂಡ ಜಿಮ್ನ ಮಾಲೀಕರು ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಮಂಜುನಾಥ್, news eighteen Kannada, Bengaluru.
ಇನ್ನು ಮೈಸೂರಲ್ಲೂ.